ವಾಯ್ಸೇ ಬರ್ತಾ ಇಲ್ಲ, ಅಲ್ಲಿ ಜೋರು ಕೂಗಾಡ್ತಾರೆ. ಇದು ಬಹಳ ಸಮಸ್ಯೆ ಇರ್ತಕ್ಕಂಥದ್ದು. ನೀವು ಕೊಡಗುಗೆ ಹೋದ್ರೆ ಇದೇ ಫಸ್ಟ್ ಸಮಸ್ಯೆ ಹೇಳೋದು. ಅವ್ರದ್ದು ವಂಶ ಪರಂಪರೆಯಾಗಿ ಒಂದು ಹೆಸರಿರ್ತತೆ, ಅದು ಚೇಂಜ್ ಆಗೋದೇ ಇಲ್ಲ, ಹಾಗೇ ಬರ್ತಾನೆ ಇರ್ತೈತೆ. ಕರೆಕ್ಟಾ ಪನ್ನಣ್ಣ?
ಹೌದು.
ಅದನ್ನೇ ಹೇಳ್ತಾ ಇರೋದು.
ಹಾಗೆ ಮನೆ ದೊಡ್ಡವ್ರು ಯಾರು ಇರ್ತಾರೆ ಹಾಗೆ ಬರ್ತಾ ಇರ್ತತೆ, ಅದು ಡಿವೈಡೇ ಆಗಲ್ಲ.
ಅವರು ಬದುಕು ಇಲ್ಲ, ಅವರು ಬದುಕಿನೂ ಇಲ್ಲ, ಅವ್ರು ಸತ್ತೋಗಿರೋರ ಹೆಸರೆಲ್ಲ ತೋರಿಸ್ತಾರೆ ಇವ್ರು.
ಹಾಗೆ ಈಗ ಪೊನ್ನಣ್ಣ ಅಂತ ಯಾರೋ ಇದ್ರು ಅಂತ ಹಾಗೇ ಹೋಗ್ತಾನೆ ಇರ್ತತೆ ಅದು. ಅದು ಬಹಳ ದೊಡ್ಡ ಸಮಸ್ಯೆ ಇದೆ. ಇದು ಕಾನೂನಿನಲ್ಲಿ ಸ್ವಲ್ಪ ಕ್ರಿಟಿಕಲ್ಲು ಇದೆ. ರೆವಿನ್ಯೂ ಮಿನಿಸ್ಟರ್ ಯಾಕೆ ತಂದ್ರೋ ಗೊತ್ತಿಲ್ಲ, ಕ್ರಿಟಿಕಲ್ಲು ಇದೆ. ನಾನು ಬಹಳ ಪ್ರಯತ್ನ ಮಾಡಿದ್ದೆ. ಅದಕ್ಕೋಸ್ಕರ ಈ ಬಿಲ್ನ ನೀವು ಮತ್ತೊಂದು ಸರಿ ಪರಿಶೀಲನೆ ಮಾಡಿ ಅದನ್ನು ನೀವು ಮಾಡಿದ್ರೆ ಒಳ್ಳೇದು. ಇದು ಒಳ್ಳೇದಾಗ್ತೈತೆ, ಜನಕ್ಕೆ ಹೆಲ್ಪ್ ಆಗ್ತೈತೆ. ಆ ಥರ ಬಿಲ್ ತನ್ನಿ.
ಓಕೆ.
ತಿರ್ಗಾ ಮತ್ತೆ ಇನ್ನಷ್ಟು ಜಟಿಲ ಆಗೋಗ್ತೈತೆ ನೀವು ಬಿಲ್ ತರೋದ್ರಿಂದ, ಇನ್ನಷ್ಟು ಜಟಿಲ ಆಗಿ ಅವ್ರಿಗೆ ಲೈಫ್ ಲಾಂಗ್ ಏನು ಸಿಗಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಈ ವಿಚಾರದಲ್ಲಿ ನಾನು ಒಂದು
ಮಂತರ್ಗೌಡ ಏನು ಹೇಳ್ತಾರೆ?
ಮಾನ್ಯ ಕಂದಾಯ ಸಚಿವರು ಇವತ್ತು ನಮ್ಮ ಆಗಿಲ್ಲ, ಕಾನೂನು ಸಚಿವರು ಇದೇನು ತಿದ್ದುಪಡಿ ತಂದಿರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಪೊನ್ನಣ್ಣವರು ಸೇರಿ ನಾವು ಒಂದು ಸಮಿತಿ ರಚನೆ ಮಾಡಿ ಇದು ಇನ್ನೊಂದ್ಸಲಿ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮಾನ್ಯ ಸಭಾಧ್ಯಕ್ಷರೇ. ಇಲ್ಲಿ ಏನಾಗಿದೆ ಅಂತಂದ್ರೆ ಸಭಾಧ್ಯಕ್ಷರೇ, ಫ್ಯಾಮಿಲಿ ಒಳಗೇನೆ ಒಂದು 50-60 ಜನ ಒಂದು ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟೇಶನ್ ಮಾಡ್ಕೊಂಡವ್ರೆ ಮಾನ್ಯ ಸಭಾಧ್ಯಕ್ಷರೇ. ಅದನ್ನು ಅದನ್ನ ರೆಕಮೆಂಡೇಶನ್ ತಗೊಂಡು ತಹಸೀಲ್ದಾರ್ ಮುಖಾಂತರ ಅದನ್ನ ಆ ಕಾಯ್ದೆನ ವಾಪಸ್ಸು ಅದು ಆಸ್ ಅ ಲೀಗಲ್ ಡಾಕ್ಯುಮೆಂಟ್ ತಗೋಬಹುದು ಅಂತ ಒಂದು ಅಭಿಪ್ರಾಯ ನಾನು ತಿಳಿಸೋಕೆ ಇಷ್ಟಪಡ್ತೀನಿ ಮಾನ್ಯ ಸಭಾಧ್ಯಕ್ಷರೇ. ಇದು ನೀವು ಹೇಳ್ದಂಗೆ ಮಕ್ಕಳು ಮೊಮ್ಮಕ್ಕಳು ಅದನ್ನ ಸಮಿತಿನ ರಚನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಸಭಾಧ್ಯಕ್ಷ.
ಆಯ್ತು, ಹೇಳಿದಾರಲ್ಲ. ಓಕೆ ಓಕೆ
ಹೇಳ್ತಕ್ಕಂಥ ಮಾತುಗಳನ್ನು ಕೇಳಿಸಿಕೊಂಡ್ವಿ. ಮಾನ್ಯ ವಿರೋಧ ಪಕ್ಷದ ನಾಯಕರು ಈ ಒಂದು ವಿಷಯದ ಬಗ್ಗೆ, ಇದರ ಆ ಕಾಂಪ್ಲೆಕ್ಸಿಟಿ ಬಗ್ಗೆಯೂ ಸಹಿತ ಅವರು ತಿಳಿಸಿದ್ದಾರೆ. ಈ ಎಲ್ಲ ಸಲಹೆಗಳ ಹಿನ್ನೆಲೆಯೊಳಗೆ ಅಧ್ಯಕ್ಷರೇ, ನಾವು ಒಂದು ಸಿಲೆಕ್ಟ್ ಕಮಿಟಿ ಮಾಡೋದಕ್ಕೆ ಸರ್ಕಾರ ಒಪ್ತದೆ. ತಾವು ಸಿಲೆಕ್ಟ್ ಕಮಿಟಿಯನ್ನು ದಯಮಾಡಿ ಮಾಡಬೇಕು.
ಓಕೆ. ಈ ವಿಧೇಯಕಕ್ಕೆ ಸಂಬಂಧಪಟ್ಟಾಗೆ ವಿಧಾನಸಭೆಯ ಜಂಟಿ ಸಮಿತಿ ಸದನದ ಜಂಟಿ ಸಮಿತಿ,
ಅಲ್ಲ, ವಿಧಾನಸಭೆಯ
ಓಕೆ, ವಿಧಾನಸಭೆ ಸೆಲೆಕ್ಟ್ ಕಮಿಟಿ ರಚಿಸಲಾಗುವುದು.
ವಿಧಾನಸಭೆ ಕಮಿಟಿ.
ಈಗ ನೆಕ್ಸ್ಟ್ ಬಿಲ್.
ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಮತ್ತು ತೋಟಗಾರಿಕೆ ಸಚಿವರ ಪರವಾಗಿ 2025ನೇ ಸಾಲಿನ ಅಕ್ರಮ ಗಣಿಗಾರಿಕೆ ಮತ್ತು ಅಪರಾಧದ ಉತ್ಪತ್ತಿಗಳಿಂದಾದ ಸ್ವತ್ತನ್ನು ವಶಪಡಿಸಿಕೊಳ್ಳುವುದಕ್ಕಾಗಿ ಮತ್ತು ಜಪ್ತಿಗಾಗಿ ವಸೂಲಾತಿ ಆಯುಕ್ತರ ನೇಮಕಾತಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಹೌದಾ? ಪಾಸ್ ಮಾಡಿ. ಇದು ಯಾವಾಗ ಬಂತು?
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಆಯ್ತು, ಪರ್ಯಾಲೋಚನೆ ಸಭೆ ಮತಕ್ಕೆ ಹಾಕುತ್ತೇನೆ.
ಈಗ ಸರ್.
ವೆಯ್ಟ್, ಪರ್ಯಾಲೋಚನೆ ಮತ್ತೆ ಪರ್ಯಾಲೋಚನೆ ಮಾಡಿ. ಅದೇ ಅದು ಮುಂಚೆ ಹಾಕ್ಬೇಕು. 25 ಸಾಲಿನ ಕರ್ನಾಟಕ ಅಕ್ರಮ ಗಣಿಗಾರಿಕೆ ಮತ್ತು ಅಪರಾಧದ ಉತ್ಪತ್ತಿಗಳಿಂದ ಸತ್ವವನ್ನು ವಶಪಡಿಸಿಕೊಳ್ಳದಾಗೆ ಮತ್ತು ಜಪ್ತಿಗಾಗಿ ವಸೂಲಾತಿ ಆಯುಕ್ತರ ನೇಮಕಾತಿ ವಿಧೇಯಕವನ್ನು ಪರ್ಯಾಲೋಚಿಸೆಂಬ ವಿಷಯ ಸಭೆ ಮುಂದಿದೆ. ಪ್ರಸ್ತಾವದ ಪರವಾಗಿ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿಲ್ಲ ಸೂಚಿಸಬೇಕು. ಪ್ರಸ್ತಾವ ಹೌದೆಂದು ಎನ್ನುವ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು ವಿವರಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಕರ್ನಾಟಕ ಅಕ್ರಮ ಗಣಿಗಾರಿಕೆ ಮತ್ತು ಅಪರಾಧದ ಉತ್ಪತ್ತಿಗಳಿಂದಾದ ಸ್ವತ್ತನ್ನು ವಶಪಡಿಸಿಕೊಳ್ಳುವುದಕ್ಕಾಗಿ ಮತ್ತು ಜಪ್ತಿಗಾಗಿ ವಸೂಲಾತಿ ಆಯುಕ್ತರ ನೇಮಕಾತಿ ವಿಧೇಯಕ ನಾವು ಮಂಡನೆ ಮಾಡುವ ಉದ್ದೇಶ ಅಂದರೆ, ಈ ಒಂದು ಕಮಿಷನರ್ ಅಪಾಯಿಂಟ್ಮೆಂಟ್ ಮೂಲಕ ಏನು 2006ರ ನಂತರ 2011-12ರವರೆಗೆ ನಮ್ಮ ರಾಜ್ಯದಲ್ಲಿ ಬಹುದೊಡ್ಡದಾಗಿರ್ತಕ್ಕಂಥ ಅಕ್ರಮ ಅದಿರಿನ ವ್ಯವಹಾರ ನಡೀತು. ಆವಾಗ ಲೋಕಾಯುಕ್ತರು ಕೊಟ್ಟಿರ್ತಕ್ಕಂಥ ವರದಿ, ನಂತರದ ಸಂಪುಟಗಳು ನೀಡಿರ್ತಕ್ಕಂಥ ವರದಿಯ ಹಿನ್ನೆಲೆಯೊಳಗೆ ಭಾಳ ದೊಡ್ಡ ಪ್ರಮಾಣದ ಆಸ್ತಿ, ಸರ್ಕಾರದ ಆಸ್ತಿ ಅಕ್ರಮವಾಗಿ ಹೋಗಿದೆ. ಆ ಆಸ್ತಿಗಳನ್ನು ವಸೂಲಾತಿ ಮಾಡೋದಕ್ಕೆ ಕಾನೂನಿನಲ್ಲಿ ವ್ಯವಸ್ಥೆ ಇದ್ದರೂ ಸಹಿತ 1944ರ ಕ್ರಿಮಿನಲ್ ಆರ್ಡಿನೆನ್ಸ್ ಮೂಲಕ ಕ್ರಮ ತೆಗೆದುಕೊಳ್ಬೋದಾಗಿರ್ತಕ್ಕಂಥ ಅವಕಾಶ ಇದ್ದರೂ ಸಹಿತ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸ್ಟ್ರಕ್ಚರ್ ಇಲ್ಲ. ರಿಕವರಿ ಯಾರು ಮಾಡಬೇಕು? Police just cannot go and recover the assets. ಈಗ ಹೆಂಗಿರುತ್ತೆ ಅಂದರೆ, ಈ ಅಕ್ರಮ ವ್ಯವಹಾರದೊಳಗೆ ಕೋಟ್ಯಾಂತರ ರೂಪಾಯಿಗಳನ್ನು ಅವರು ಲೂಟಿ ಮಾಡಿರ್ತಾರೆ ಅಥವಾ ಕಳುವು ಮಾಡಿರ್ತಾರೆ ಅಥವಾ ಪಡೆದುಕೊಂಡಿರ್ತಾರೆ. ಅದನ್ನೇನು ಮಾಡ್ತಾರೆ, ಆ ಮಾಲು ಹೋಗ್ಬಿಡ್ತೈತಿ, ಆ ಮಾಲು ಹೋಗ್ಬಿಡ್ತೈತಿ. ಹೋದ್ಮೇಲೆ ಅದು ಅದ ಹೋತಲ್ಲ, ಮುಂದೇನು ಮಾಡಬೇಕು ಗೊತ್ತಾಗೋದಲ್ಲ. ಕೆಲವು ಸಲ ಏನು ಮಾಡ್ತಾರೆ, ಒಂದು ಪೊಲೀಸ್ ಕೇಸ್ ಹಾಕಿ ಅದೇನೋ ಅಲ್ಲೇ ಅಷ್ಟಕ್ಕೆ ಮುಗಿದು ಹೋಗ್ಬಿಡೋದು, ನೆನಪು ಹಾರ್ಬಿಡೋದು, ಅದೆಲ್ಲ ನಡೆದಿದೆ. ಅಥವಾ ಅವ್ನಿಗೆ ಶಿಕ್ಷೆ ಆಗ್ಬೋದು, ಯಾರು ಅದನ್ನ ದಂಧೆ ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಆಗ್ಬೋದು. ಆದರೆ ಶಿಕ್ಷೆ ಆದರೆ ಅಷ್ಟೇ ಸಾಲದು. ಅಕ್ರಮವಾಗಿ ಏನು ಆಸ್ತಿ ಹೋಗಿದೆ ಅದು ನಮಗೆ ವಾಪಸ್ ಬರಬೇಕಲ್ಲ, ರಾಜ್ಯಕ್ಕೆ, ಜನರ ಬೊಕ್ಕಸಕ್ಕೆ ಬರಬೇಕು. ಆ ಬೊಕ್ಕಸಕ್ಕೆ ತೆಗೆದುಕೊಳ್ತಕ್ಕಂಥ ತರ್ತಕ್ಕಂಥ ಕೆಲಸ ಆಗಬೇಕು. ಒಂದು ಉದಾಹರಣೆ ನಾ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಬೇಲಿಕೇರಿ ಪೋರ್ಟ್ನಲ್ಲಿ ಎಲ್ಲರಿಗೂ ಗೊತ್ತಿದ್ದಾಗೆ ಲಕ್ಷಾಂತರ ಬೆಲೆ ಬಾಳ್ತಕ್ಕಂಥ ಆ ಓರು ಅದಿರು ಸಂಗ್ರಹ ಮಾಡಿ ಅದನ್ನು ಸೀಸ್ ಮಾಡಿ ಇಟ್ಟಿದ್ರು. ಆ ಸೀಸ್ ಮಾಡಿ ಇಟ್ಟಿರ್ತಕ್ಕಂಥ ಮಾಲ ಲೂಟಿಯಾಗಿ ಹೋಗಿಬಿಡ್ತು, ಅದು ಹೋಯಿತು. ಆದರೆ ಯಾರು ಏನನ್ನೋದ್ರ ಮುಂದೆ ಸಾಬೀತಾಗ್ಬೋದು. ಕೆಲವು ಕಡೆ ಸಾಬೀತಾಗಿದೆ, ಕೆಲವು ಪ್ರಕರಣಗಳಲ್ಲಿ ಯಾರು ಗುನ್ನೆ ಮಾಡ್ಯಾರಂತ ಗೊತ್ತಾಗ್ಯದ, ಅವನಿಗೆ ಶಿಕ್ಷೆನೂ ಆಗಿರ್ಬೋದು. ಆದರೆ ಆ ಆಸ್ತಿನ ವಾಪಸ್ ತರುವ ಕೆಲಸ ಮಾಡಬೇಕಾದದ್ದು ಸರ್ಕಾರದ ಜವಾಬ್ದಾರಿ ಅನ್ನುವಂಥ ಉದ್ದೇಶದಿಂದ ನಾವು ಈ ಒಂದು ರಿಕವರಿ ಕಮಿಷನರ್ನ ನೇಮಣಿಕೆ ಮಾಡ್ತಕ್ಕಂಥ ಒಂದು ಕಾನೂನನ್ನು ತಂದಿದ್ದೇವೆ ಅಧ್ಯಕ್ಷ. ಇದೊಂದು ಅತ್ಯಗತ್ಯವಾಗಿರ್ತಕ್ಕಂಥ ಹಾಗೂ ನಮ್ಮ ರಾಜ್ಯದ ಹಿತ ಕಾಪಾಡ್ತಕ್ಕಂಥ ಬಿಲ್ ಆಗಿದೆ. ಇದನ್ನು ಮಂಜೂರು ಮಾಡಿಕೊಡ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಕೇಳ್ತೇನೆ.
ಓಕೆ, ಸಿ ಪಾಟೀಲ್.
ಸನ್ಮಾನ್ಯ ಅಧ್ಯಕ್ಷರೇ, ಏನು ಕಾನೂನು ಸಚಿವರು ಈ ರಾಜ್ಯಕ್ಕೆ ಬರಬೇಕಾದಂಥ ರೆವಿನ್ಯೂವನ್ನು ವಸೂಲು ಮಾಡಲಿಕ್ಕೆ ಕ್ರಮ ತೆಗೆದುಕೊಳ್ಳೋಕೆ ಏನು ಶ್ರಮವನ್ನು ಪಡ್ತಿದ್ದಾರೆ, ಅವರನ್ನು ಅಭಿನಂದಿಸ್ತೇನೆ. ಆದರೆ ಅಧ್ಯಕ್ಷರೇ, ಇಲ್ಲಿ ವಿಚಾರ ಮಾಡಬೇಕಾದಂಥದ್ದು ನನ್ನ ಇತಿಮಿತಿ ಜ್ಞಾನದೊಳಗೆ, when I was in charge of mines and geology minister, Ilkal ಭಾಗದಲ್ಲಿ ಗ್ರಾನೈಟನ್ನು ತೆಗಿತಿದ್ರು. ಅದನ್ನು ಇದ್ರ ಮುಖಾಂತರ, ಏನು ಮೇಲೆ ಹಾರಾಡೋ ಕ್ಯಾಮ್ರಾ ಇರ್ತದಲ್ಲ, ಏನಂತೀರಿ ಅದಕ್ಕೆ, ಡ್ರೋನ್ ಮುಖಾಂತರ ತೆಗೆದಿದ್ರು.
ಡ್ರೋನ್.
ಮೊದಲು 5 ಫೂಟ್ ಬರೀ ಮಣ್ಣು ಐತಿ, ಆಮೇಲೆ ಬುಡಕ್ಕೆ ಅವ್ನು ಗ್ರಾನೈಟ್ ಐತೈತಿ. ಆದರೆ ನಮ್ಮ ಅಧಿಕಾರಿಗಳು ಮ್ಯಾಗ್ರಿಂದ ಎಲ್ಲಿ ಮಟ್ಟ ಐತಿ ಅದಕ್ಕೆ 5 ಪಟ್ಟು ದಂಡ ಹಾಕಿಬಿಟ್ರು, 1:5 ಅಂತೇಳಿ. ಆ 5 ಫೂಟ್ ಮಣ್ಣು ಎಲ್ಲಿ ರೆಕಾರ್ಡ್ ಆಗಲಿಲ್ಲ. ಅದಕ್ಕೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಕೂಲಂಕಷವಾಗಿ ವಿಚಾರ ಮಾಡಬೇಕು, ನಂಬರ್ 1. ಎರಡನೇದ್ದು, ಈ ಸಿ ಕ್ಯಾಟಗರಿ ಮೈನಿಂಗ್ದೊಳಗೆ ಕೆಲವು ಕಡೆ SIT B report ಕೊಟ್ಟೈತಿ, ಕೋರ್ಟ್ ಅದನ್ನು ಅಪ್ಹೆಲ್ಡ್ ಮಾಡೈತಿ. ಈಗ ಹೊಳ್ಳಿ ಅದನ್ನು ಪುನಃ ರಿವ್ಯೂ ಮಾಡೋದು ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನೋದನ್ನು ಮಾನ್ಯ ಸಚಿವರು ಗಮನಿಸಬೇಕು. ಯಾರು ತಪ್ಪು ಮಾಡ್ಯಾರ, ಯಾರು ಲೂಟಿ ಮಾಡ್ಯಾರ, ಖಂಡಿತವಾಗಿಯೂ ಅದು ವಸೂಲಾಗಲಿ, ರಾಜ್ಯಕ್ಕೆ ರೆವೆನ್ಯೂ ಬರಬೇಕು. ಆ ಕಾರಣಕ್ಕಾಗಿ ಮಾನ್ಯ ಕಾನೂನು ಸಚಿವರು ಕೂಲಂಕಷವಾಗಿ ಪರಿಶೀಲಿಸಿ ಯಾವುದೇ ಒಬ್ಬ ಉದ್ಯಮೆದಾರನೂ ಈ ರಾಜ್ಯದ, ಈ ದೇಶದ ಒಬ್ಬ ಭಾಗ ಡೆವಲಪ್ಮೆಂಟಿಗೆ, ಆ ಕಾರಣಕ್ಕಾಗಿ ಅಮಾಯಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೋಬೇಕಂತ ನಾನು ಮನವಿ ಮಾಡ್ತೀನಿ.
ಓಕೆ, ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಹೇಳಿ ಪಾಸ್.
ತಗೊಂಡು ಬಂದಿದ್ದಾರೆ ಕಾನೂನು ಮಂತ್ರಿಗಳು. ಈ ಗಣಿ ಮತ್ತು ಮಂತ್ರಿಗಳು ಯಾರು ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಆಯ್ತು, ಅದು ಮತ್ತೆ ನೋಡಿ, ಬಿಲ್ ಬಗ್ಗೆ ಮಾತಾಡಿ ಈಗ.
ಹೋದ್ ಸಾರಿ
ಬಿಲ್ ಬಗ್ಗೆ.
ಇದ್ರ ಬಗ್ಗೆನೇ ಸುಳ್ಳು ನಾನು ಮಾತನಾಡಿದ್ದೆ. ಸನ್ಮಾನ್ಯ ಕೃಷ್ಣ.